ಉತ್ತರ ಮರಗಿಡದಾರಣ್ಣ, ಅವ ಸತ್ಯಕ್ಕೆ ದುರುಳರು ಹೆಚ್ಚಾದಾರಣ್ಣ, ಕಡ್ಡಿ ಗುಡ್ಡನಾಗಿ ಅಗಳಾಡೀತಣ್ಣ, ಗುಡ್ಡ ಕಡ್ಡಿಯಾಗಿ ನೆಲದಾಟೀತಣ್ಣ, ಹೆಡ್ಡರು ಎಬಗರು ಮುಂದಾದಾರಣ್ಣ, ಬಡ್ಡಿ ಬೆಳೆದ ಸಾಲ ಮೇಲಾದವಣ್ಣ, ಹೆಣ್ಣಿಗೆ ಆಸೆ ಮಾಡಿ ಎಣಗುವಿರಣ್ಣ, ಹೊನ್ನಿಗೆ ಆಸೆ ಮಾಡಿ ಹಿಗ್ಗುವಿರಣ್ಣ. ಇಲ್ಲಿ ಸಖತ್ತಾಗಿ ಬರೀತಾರೆ ನೋಡಿ ಈ ಪದಗಳನ್ನ. ಉತ್ತಮರಡಗಿದರಣ್ಣ ಅಂದ್ರೆ ಉತ್ತಮರು ಸೈಲೆಂಟ್ ಆಗಿ ಹೋಗ್ತಾರೆ. ಸತ್ಯಕ್ಕೆ ದುರುಳರು ಹೆಚ್ಚಾದಾರಣ್ಣ ಅಂದ್ರೆ ಕೆಟ್ಟವರು ಜಾಸ್ತಿ ಆಗ್ತಾ ಹೋಗ್ತಾರೆ. ಕಡ್ಡಿ ಗುಡ್ಡಾನ ಮಾಡಿ ಅಗಳಾಡಿ ತಣ್ಣ, ಗುಡ್ಡ ಕಡ್ಡಿಯಾಗಿ ನೆಲ ದಾಟಿ ತಣ್ಣ ಅಂದ್ರೆ ದೊಡ್ಡ ಗುಡ್ಡನ ಕಡ್ಡಿ ತರ ತೋರಿಸ್ತಾರೆ, ಕಡ್ಡಿನ ಗುಡ್ಡದ ರೀತಿ ಹೇಳ್ತಾರೆ. ಹೆಡ್ಡಾರು ಎಬಗಾರು ಮುಂದಾದಾರಣ್ಣ, ಹೆಡ್ಡರು ಬುದ್ಧಿ ಕಡಿಮೆ ಇರೋರು, ಬುದ್ಧಿಹೀನರು, ಧರ್ಮಹೀನರು ಏನಾದ್ರು ಅನ್ಕೋಬಹುದು, ಅಂತವ್ರೆಲ್ಲ ಆಳೋದಕ್ಕೆ ಶುರು ಮಾಡ್ತಾರೆ. ಅಂತವ್ರನ್ನ ನಾವು ಫಾಲೋ ಮಾಡೋದಕ್ಕೆ ಶುರು ಮಾಡ್ತೀವಿ. ಬಡ್ಡಿ ಬೆಳೆದು ಸಾಲ ಮೇಲಾದವಣ್ಣ, ಬಡ್ಡಿಗೋಸ್ಕರ ಅಂದ್ರೆ ಸಾಲ ಮಾಡಿ ಬಡ್ಡಿ ಕಟ್ತಾ ಕಟ್ತಾ ಕಟ್ತಾನೆ ನಮ್ಮ ಜೀವನಾನ ಕಳಿತೀವಿ, ಅದೇ ಹೆಚ್ಚಾಗ್ತಾ ಹೋಗುತ್ತೆ. ಹೆಣ್ಣಿನ ಆಸೆಯಿಂದ ನಾವು ಒದ್ದಾಡ್ತೀವಿ, ಅದನ್ನೇ ಬರೀತಾರೆ. ಹೆಣ್ಣಿನ ಆಸೆ ಮಾಡಿ ಎಣಗುವಿರಣ್ಣ, ಹೆಣ್ಣಿನ ಆಸೆಯಿಂದ ನೀವು ಎಣಗ್ತೀರಾ. ಹೊನ್ನಿನ ಆಸೆ ಮಾಡಿ ಹಿಗ್ಗುವಿರಣ್ಣ, ನೀವು ಹಿಗ್ಗುತ್ತಾ ಹೋಗ್ತೀರಾ ದುಡ್ಡಿನ ಆಸೆಯಿಂದ. ಮಣ್ಣಿನ ಶೀಲ ಮೈಲಂಪಟ ಕೊಳಗಾಗಿ ಸುಣ್ಣದ ಕಲ್ಲಿನಂತೆ ಸುಡುತ್ತೀರಣ್ಣ. ಇಲ್ಲಿ ನೆಲ ಮಣ್ಣಿಗೋಸ್ಕರ ಮಾನ ಮರ್ಯಾದೆ ಇದನ್ನ ಶೀಲ ಅಂತ ಬರೀತಾರೆ. ಇದನ್ನ ಲಂಪಟಕ್ಕೊಳಗಾಗಿ ಕೆಟ್ಟ ರೀತಿನಲ್ಲಿ ಬದುಕಿ ಸುಣ್ಣದ ಕಲ್ಲಿನಂತೆ ಸುಟ್ಟೋಗ್ತೀವಿ ಅಂತ ತಿಳಿಸ್ತಾರೆ. ಒಬ್ಬರಿಗೊಬ್ಬರು ಸೇರರೇಳಣ್ಣ, ಕೊಬ್ಬಿಲಿಂದೊಬ್ಬರು ನಿಂದಿಪರಣ್ಣ. ಅಂದ್ರೆ ಒಬ್ರಿಗೊಬ್ರು ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಹೊಡೆದಾಡ್ತಾರೆ, ಜಗಳ ಆಡ್ತಾರೆ. ಕೊಬ್ಬಲ್ಲಿ ಜನ ಬದುಕೋದು ಬೇರೆಯವ್ರನ್ನ ನಿಂದಿಸೋದಕ್ಕೆ ಶುರು ಮಾಡ್ತಾರೆ. ಅವ್ನ್ ಸರಿ ಇಲ್ಲ, ಇವ್ನ್ ಹಿಂಗೆ, ಇವ್ನ್ ಹಾಗೆ ಅಂತಾನೆ ಜನ ಬದುಕ್ತಾರೆ, ಅದೇ ಜೀವನ ಆಗೋಗ್ಬಿಡುತ್ತೆ ಅಂತ ತಿಳಿಸ್ತಾರೆ. ಇದೆಲ್ಲ ನಿಜವಾಗ್ಲೂ ಈಗ ನಡೀತಾ ಇರೋದು. ಸುಬ್ಬಣ್ಣ ಸೂರಣ್ಣ ಮೂಲಸ್ಥಾನ ಕ್ರಿಯರು, ಅವರಿಬ್ಬರ ನಡಿ ನುಡಿ ಬ್ಯಾರದಾವಣ್ಣ, ಕಡದಾಟ ಬಡದಾಟ ಹೆಚ್ಚವೇಳಣ್ಣ, ಮಡದಿ ಮಕ್ಕಳು ಮನಿ ನೆಮ್ಮದಿಲ್ಲೇಳಣ್ಣ. ಇಲ್ಲಿ ನೋಡಿ, ಕಡದಾಟ ಬಡದಾಟ ಒಡೆದಾಟ ಇದೆಲ್ಲ ಹೆಚ್ಚುತ್ತಾ ಹೋಗುತ್ತೆ, ಅದೆಲ್ಲ ಈಗ ಹೆಚ್ಚುತ್ತಾನೆ ಇದೆ. ಇನ್ನ ಮಡದಿ ಮಕ್ಕಳು ಮನಿ ಇದೆಲ್ಲ ನೆಮ್ಮದಿನೇ ಇಲ್ಲ ಅಂತ ಅನ್ನಿಸ್ಬಿಡುತ್ತೆ. ಒಂದು ಕಾಲದಲ್ಲಿ ಎಲ್ಲ ಇದ್ರೆ ನೆಮ್ಮದಿ ಅನ್ನಿಸ್ತಾ ಇತ್ತು, ಈಗ ಒಂಟಿಯಾಗಿದ್ರೆ ನೆಮ್ಮದಿಯಾಗಿರುತ್ತೇನೋ ಅಂತ ಅನ್ಸುತ್ತಲ್ಲ, ಅಂತದ್ರ ಬಗ್ಗೆ ತಿಳಿಸ್ತಾರೆ. ಮಡದಿ ಮಕ್ಕಳು ಮನೆ ಇದೆಲ್ಲ ನೆಮ್ಮದಿನೇ ಕೊಡೋದಿಲ್ಲ ಅಂತ ತಿಳಿಸ್ತಾರೆ. ಒಡೆಯನು ಹೋಗಿ ಬಂಟನಾದಳಣ್ಣ, ನಡಿತಪ್ಪಿ ಮಳಿ ಬೆಳಿ ತಡೆದ ವೇಳಣ್ಣ. ಇಲ್ಲಿ ಒಡೆಯನು ಹೋಗಿ ಬಂಟನಾದ ಬಂಟನಾಳಾದ ಅಣ್ಣ. ಇಲ್ಲಿ ಒಡೆಯ ಆಗಿದ್ದವನು ಬಂಟನ ಹಾಳಾಗ್ತಾನೆ. ಇನ್ನ ನಡೆ ತಪ್ಪಿ, ಅವನು ನಡೆ ತಪ್ಪೋದ್ರಿಂದ ಮಳೆ ಬೆಳೆ ಎಲ್ಲ ಕೂಡ ಹಾಳಾಗುತ್ತೆ. ಮುಂಡ್ಯಾರು ಬೈತಲಕ ಬಟ್ಟಿಟ್ಟಾರಣ್ಣ, ಮಂಡಲ ದೇಶದವರು ಬಡಿವ್ಯಾದಾರಣ್ಣ, ಗಂಡುಳ್ಳವರು ರೊಕ್ಕ ಗಳಿಸಾರು, ರಣದುರುಗಿ ದಂಡಿನೊಳಗ ಸಿಕ್ಕ ಬಂಡಾಗುವರಣ್ಣ. ಇಲ್ಲಿ ಗಂಡಿಗೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಗಂಡು ಮಕ್ಳಿರೋರು ದುಡ್ಡು ಮಾಡ್ಕೊಳ್ತಾರೆ. ಅದನ್ನೇ ಹೇಳಿದ್ರು. ಈ ವರದಕ್ಷಿಣೆ ಅನ್ನೋದು ಇಂದ ಅವರು ಬದುಕ್ತಾ ಹೋಗ್ತಾರೆ. ಆದ್ರೆ ಅವರನ್ನ ರಣದುರುಗಿ ಬುದ್ಧಿ ಕಲ್ಸೋ ಕೆಲಸ ಮಾಡ್ತಾಳೆ. ಇನ್ನ ಮುಂಡ್ಯಾರು ಇಲ್ಲಿ ಅಂದ್ರೆ ಗಂಡನ ಕಳ್ಕೊಂಡಿದ್ದವರು ಬೈತಲೆಗೆ ಬಟ್ಟು ಇಟ್ಕೊಂಡು ಓಡಾಡೋ ಕಾಲ ಬರುತ್ತೆ, ಅದು ನಡೀತಾ ಇದೆ ಬಿಡಿ. ಇನ್ನ ವೇದಶಾಸ್ತ್ರ ಅರ್ಥ ನೋಡ ವರಣ್ಣ, ಸಾಧಿಸಿ ಬಸವ ಬಂದದ್ದು ಆತ ಕಾಣಿರಣ್ಣ, ವಾದಿಸಿ ಶರಣರು ಕಾಲಾಗ್ನಿ ಅಳಿದಾರು ಹೋಗುವರು ನರಕಾಕಿ ಹರಿಸಾಕ್ಷಿ ತಣ್ಣ. ಇಲ್ಲಿ ಶಾಸ್ತ್ರ, ಅದ್ರ ವೇದ ಇದನ್ನೆಲ್ಲ ಸಾಧಿಸಿ ಬಂದವ್ರನ್ನ ಜನ ವಾದ ಮಾಡೋದಕ್ಕೆ ಶುರು ಮಾಡ್ತಾರೆ. ಏ ಇದು ಹಂಗಲ್ಲ, ಇದು ಹಿಂಗೆ, ಇದು ಸರಿ ಇಲ್ಲ, ಹಾಗೆ ಹೀಗೆ ಅನ್ಕೊಂಡು. ಬಟ್ ಅವ್ರಿಗೆಲ್ಲ ಒಂದು ಸಮಯ ಬಂದೇ ಬರುತ್ತೆ ನರಕಕ್ಕೆ ಹೋಗುವಂತ ಕಾಲ ಅಂತಾನೆ ತಿಳಿಸ್ತಾರೆ. ಮುತ್ತಿಗೆ ಬಂದೀತು ಮೂರು ಲೋಕ ಕಣ್ಣ, ಭಕ್ತಿ ಬಂದ ಬಂಡಾದಾವು ನಾಡೊಳಗಣ್ಣ, ತತ್ವಶಾಸ್ತ್ರ ಓದಿಕೊಂಡವರೆಲ್ಲ ಕತ್ತಿಗಳಾದಾರು ಕಡೆಯಾಟ ಕಣ್ಣ. ಇಲ್ಲಿ ತತ್ವಶಾಸ್ತ್ರ ಓದ್ದವರೆಲ್ಲ ಕತ್ತೆಗಳಾಗಿ ಬದುಕುವಂತ ಕಾಲ ಬರುತ್ತೆ ಅಂತ ಎಷ್ಟು ಇದ್ರಲ್ಲಿ ಬರೀತಾರೆ ಅಂದ್ರೆ, ಈಗೆಲ್ಲರೂ ಕೂಡ ಹಾಗೆ ಆಗ್ತಾ ಇರೋದು. ನಾನು ಓದಿದ್ದೀನಿ, ತಿಳ್ಕೊಂಡಿದ್ದೀನಿ ಅಂತಾರೆ, ಆದ್ರೆ ಕನೆ ಕಡೆಗೆ ಕತ್ತೆಗಳಾಗಿ ಬದುಕ್ತಾರೆ ಅಂತ ತಿಳಿಸ್ತಾರೆ. ಯಾಕೆ ಅಂದ್ರೆ ಏನೇನೋ ಓದ್ದವರೆಲ್ಲ ಪುಸ್ತಕದ ಬದನೆಕಾಯಿ ಅಂತಾರಲ್ಲ, ಆ ರೀತಿಯಾಗಿ ಹೋಗಿದ್ದಾರೆ. ಜನರಲ್ ನಾಲೆಡ್ಜ್ ಅನ್ನೋದು ಮಕ್ಕಳಲ್ಲಿ ನಾವು ಕೊಡ್ತಾ ಇಲ್ಲ. ಅದನ್ನೆಲ್ಲ ಮರೆತು ಬರೀ ಓದಿ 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 ತಿಳ್ಕೊಂಡು ಪುಸ್ತಕದ ಬದನೆಕಾಯಿ ಕೊನೆಗೆ ಇದನ್ನ ಅದನ್ನೇ ಹೇಳಿದ್ರು, ಕತ್ತೆಗಳ ರೀತಿ ಬದುಕ್ತಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಆ ರೀತಿ ಆಗೋಗಿದೆ ಮನುಷ್ಯ ಪರಿಸ್ಥಿತಿ ಇವತ್ತು ಆಗಿದೆ ಆಲ್ರೆಡಿ. ಇದು ಆಗತ್ತೆ ಅಂತ ಬರೆದಿದ್ರು, ಈಗ ಆಲ್ರೆಡಿ ಆಗೋಗಿದೆ. ಪುರದೊಳು ಪುರಗಳ ಕಟ್ಟುತ್ತಾರಣ್ಣ, ಪುರಾರು ಪುರ ಮೂರು ಮೆರೆದಾವಣ್ಣ. ಪುರದೊಳಗೆ ಪುರ ಕಟ್ತಾರೆ ಅಂದ್ರೆ ಸಿಟಿ ಒಳಗೆ ಇನ್ನೊಂದು ಸಿಟಿ ಕಟ್ಕೊಳ್ತಾರೆ. ಈಗ ಮಾಡ್ತಾ ಇದಾರಲ್ಲ, ನಮ್ಮ ಸಿಟಿ ಒಳಗಡೆ, ಬೆಂಗಳೂರು ಸಿಟಿ ಒಳಗಡೆ ಒಂದ್ ಮೆಗಾ ಸಿಟಿ, ಅದ್ರೊಳಗಡೆ ಇನ್ನೊಂದು ಮಲ್ಟಿ ಸಿಟಿ, ಈ ತರ ಸಿಟಿಗಳು. ಅದನ್ನೇ ಪುರದೊಳು ಪುರ ಕಟ್ಟುತ್ತಾರಣ್ಣ, ಪುರ ಆರು ಪುರ ಮೂರು ಮೆರೆದಾವೇಳಣ್ಣ. ಅದ್ರೊಳಗಿರೋ ಪುರಗಳು ಮೆರಿತಾ ಹೋಗ್ತಾವೆ. ಪುರದಸ ಪುರದರಸ ಸತ್ಯಾದಿ ಆರುವ ತೋರಲಿಕ್ಕೆ ದರಿಗಿ ಚಿನ್ನ ಗುರುಪ್ರಭು ಬಂದನಣ್ಣ. ಇಲ್ಲಿ ಚೆನ್ನ ಗುರುಪ್ರಭು ಭೂಮಿಗೆ ಸತ್ಯ ತಿಳಿಸೋದಿಕ್ಕೆ ಬರ್ತಾ ಇದ್ದಾನೆ. ವರಸಾಣಿ ಹೊರಗೆಲ್ಲ ತಂದಿಹರಣ್ಣ, ಕೊರುಳಾಗ ಜಪಮಣಿ ದರಿಶಾರೆಯಳಣ್ಣ.
ಎಂತೆಂಥವ್ರು ಕೊರಳಾಗಿ ಜಪಮಣಿ ಹಾಕೊಂಡು ಓಡಾಡ್ತಾರೆ. ಎಷ್ಟು ಜನ ಹಾಕೊಂಡು ಓಡಾಡ್ತಾ ಇದೀವಿ ನಾವು, ಜಪ ಮಾಡ್ತೀವಿ, ತಪ ಮಾಡ್ತೀವಿ ಅಂತ ಇನ್ನೇನೇನೋ ತುಳಸಿ ಮಾಲೆ ಅಂತ ಇನ್ನೊಂದು ಮಾಲೆಗಳೆಲ್ಲ ಬಂದ್ಬಿಟ್ಟಿದೆ ಈಗ ಬಿಡಿ. ಅಂತ ಮಾಲೆಗಳನ್ನೆಲ್ಲ ಹಾಕೊಂಡು ನಮಗೆ ಗೊತ್ತು ಅಂತ ಬದುಕ್ತಾರೆ. ಎಷ್ಟೋ ಜನ ಹೋಗ್ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಪರಬ್ರಹ್ಮನೆಂಬುವ ನಿಜಮಣ್ಣ ತಕ್ಕೊಂಡು ದರಿಗೆ ಚೆನ್ನ ಗುರು ಬಂದನಣ್ಣ, ಮುಂದಿನವರು ಬರುವ ಗುರುತ ಕೇಳಣ್ಣ, ನಂದಿ ಧ್ವಜ ಮುಂದ ಶರಸು ತಾರಣ್ಣ, ಅಂದಿಗೆ ಏಳುನೂರ ಎಂಬತ್ತೇಳು ವರ್ಷಕ್ಕೆ ಬಂದ ಶಂಭುಲಿಂಗ ಹರಿಸಾಕ್ಷಿ ತಣ್ಣ, ದೇಶಕದಿವ ದೇಶಕಧಿಕವಾದ ಸಾರವಾಡೇಳಣ್ಣ, ಅಲ್ಲಿ ಕಾಶಿ ಈಶ್ವರ ಲಿಂಗ ಇರುತ್ತಾನೇಳಣ್ಣ, ಚಿಕ್ಕ ಸಾರಿದ ವಾಕ್ಯ ಸುಳ್ಳಲ್ಲ ಜಾಣ, ಅಲ್ಲಮನ ಅವತಾರ ಕಂಡಿರೇಳಣ್ಣ. ಇಲ್ಲಿ ಅಲ್ಲಮನ ಅವತಾರ ಕೂಡ ನೀವು ನೋಡ್ತೀರಾ. ಕಾಶಿ ಈಶ್ವರಲಿಂಗ ಇರುತ್ತಾನೇಳಣ್ಣ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಇಲ್ಲಿ ಎಲ್ಲಾ ಕೂಡ ಶಿವ ಯಾವುದೋ ಒಂದು ರೂಪದಲ್ಲಿ ಭೂಮಿ ಮೇಲೆ ಜನಿಸ್ತಾನೆ. ಬಸವಣ್ಣ ಕೂಡ ಶಿವನ ಅಂಶನೇ ಆಗಿರೋದ್ರಿಂದ ಅವನು ಅದನ್ನು ಬರೀತಾರೆ ನೋಡಿ. ಏಳುನೂರ ಎಂಬತ್ತು ವರ್ಷಕ್ಕೆ ಬಂದ ಶಂಭುಲಿಂಗ ಹರಿಸಾಕ್ಷಿ ತಾಣ ಅಂತ ತಿಳಿಸ್ತಾರೆ. ಅಂದ್ರೆ ಬಸವಣ್ಣವರ ಹೋಗಿ ಭೂಮಿ ಬಿಟ್ಟು ಹೋಗಾದ ಮೇಲೆ ಇಲ್ಲಿ ಏಳುನೂರ ಎಂಬತ್ತು ವರ್ಷ ಅಂತಾರೆ. ಅಂದ್ರೆ ಹತ್ತತ್ರ ಸುಮಾರು ಸಾವಿರದ ಒಂಬೈನೂರ ಎಂಬತ್ತರಿಂದ ತೊಂಬತ್ತು ಈ ಆಸ್ಪಾಸ್ನಲ್ಲಿ ಅವರು ಭೂಮಿ ಮೇಲೆ ಹುಟ್ಟಿರ್ತಾರೆ. ಬಸವಣ್ಣನ ಅಂಶ ಭೂಮಿ ಮೇಲೆ ಹುಟ್ಟಿದೆ ಅಂತ ತಿಳಿಸ್ತಾರೆ. ಇನ್ನಿತರದ ಎಷ್ಟೋ ಪದಗಳಿದೆ ತಿಳ್ಕೊಬೇಕಾಗಿರೋದು, ಬಟ್ ಈ ಪದಗಳಲ್ಲಿ ಮಾತ್ರ ಒಂದೊಂದು ಏನೇ ಈಗ ಆಗ್ತಾ ಇದೆ ಅಂತ ಸಂಗತಿಗಳನ್ನ ಕ್ಲೀನ್ ಆಗಿ ತಿಳಿಸ್ಕೊಡ್ತಾ ಹೋಗಿದ್ದಾರೆ. ಇನ್ನೇ ಥರದ ಎಷ್ಟೋ ವಿಷಯಗಳನ್ನ ಮುಂದಿನ ದಿನಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. Thank you, ಮತ್ತೆ ಸಿಗ್ತೀನಿ. Good bye.